ನಮಸ್ಕಾರ ರೀ ಯೂಟ್ಯೂಬ್ ಫ್ಯಾಮಿಲಿಗೆ, ಹೇಗಿದ್ದೀರಾ ಎಲ್ಲರೂ? ನಾನು Mr.Hallihudga ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಇವತ್ತು ನಾನು ನಮ್ಮೂರ ಜಾತ್ರೆಗೆ ಸ್ಪೆಷಲ್ ಆಗಿ ಬಂದಿದ್ದೀನಿ ಮತ್ತು ಸೊ ಬನ್ನಿ, ನಮ್ಮೂರ ಜಾತ್ರೆ ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ನೋಡೋಣ. ಮತ್ತೆ ನಮ್ಮೂರ ವೀರಭದ್ರೇಶ್ವರ ದೇವಸ್ಥಾನದ ಒಂದು ಜಾತ್ರೆ ಇದು ಜಬರ್ದಸ್ತ್ ಆಗಿ ನಡೀತಾ ಇದೆ. ಬನ್ನಿ ನೋಡೋಣ, ನಮ್ಮೂರ್ ಜನಗಳ ಮಾತುಗಳನ್ನು ಕೇಳೋಣ, ಎಲ್ಲರೂ ಏನ್ ಹೇಳ್ತಾರೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ವೀರಭದ್ರೇಶ್ವರ ಅಗಿನ ಆಗ್ತದೆ, ಅಗಿನ ಆದ ನಂತರ.
ಶ್ರೀ ವೀರಭದ್ರೇಶ್ವರ ಜಾತ್ರೂಸ್ತವ ಹಡಗಲಿ. ಭಾಳ ವರ್ಷದ ನಂತರ ನಮಗೂ ಈ ಜಾತ್ರೆ ನೋಡಲಿಕ್ಕೆ ಸಿಗ್ತಾ ಇದೆ. ಪ್ರತಿ ವರ್ಷವೂ ಈ ಜಾತ್ರೆ ಆಗ್ತಾ ಇದೆ, ಆಗ್ತಾನೆ ಇರುತ್ತೆ. ಮತ್ತು ಇದು ನಮಗೆ ಯೂಟ್ಯೂಬಲ್ಲಿ ಆಗಲಿ ಎಲ್ಲಾದರೂ ಸಿಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ವರ್ಷ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಈ ಜಾತ್ರೋತ್ಸವದ ಒಂದು ವಿಡಿಯೋನ ಹಾಕುವ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಬನ್ನಿ ಜಾತ್ರೆನ ನೋಡೋಣ. ಸೊ ಬನ್ನಿ ನೋಡೋಣ ಮುಂದೆ ಏನೇನಾಗ್ತದೆ ಅಂತ. ನಾನು ಒಂದೊಂದು ದೃಶ್ಯನ ನಾನು ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತಾ ಇದ್ದೀನಿ. ಭಾಳ ಪ್ರಸಿದ್ಧವಾದ ನಮ್ಮೂರ ಜಾತ್ರೆ ಭಾಳ ವರ್ಷದಿಂದ ಅದ್ಧೂರಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಹಿರಿಯರೆಲ್ಲ. ವಿಡಿಯೋನ ಖಂಡಿತವಾಗಿ ನೀವು ಲೈಕ್ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಹೀಗೆ ನಮ್ಮ ಊರ ಜಾತ್ರೆ 3 ದಿವಸ ಇರುತ್ತೆ. ಸೊ ಇವತ್ತು ಅಗ್ನಿ ಪ್ರವೇಶ ಇದೆ, ನಾಳೆ ತೇರು ಎಳೀತದೆ, ಕಡಿಮೆ ಕಾಳಿದೆ, ಮತ್ತು ಅವತ್ತು ರಾತ್ರಿ ನಾಟಕ ಕೂಡ ಇದೆ.
ಹಾ, ಇಲ್ಲಿ ಸ್ವಾಮೀಜಿ ನಮಸ್ತೆ ಸರ್.
ಶ್ರೀ ವೀರಭದ್ರೇಶ್ವರ ದೇವರಿಗೆ ಕೈ ಮುಗಿದು ಬನ್ನಿ ಅಗ್ನಿ ಪ್ರವೇಶನ ನೋಡೋಣ. ಇವಾಗ ಅಗ್ನಿ ಪ್ರವೇಶ ಆಗ್ತದೆ. ತುಂಬ ಭಕ್ತಾದಿಗಳು ಬಂದು ಸೇರಿಕೊಂಡಿದ್ದಾರೆ. ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ಹಡಗಲಿ ಗ್ರಾಮಸ್ಥರ ಕಡೆಯಿಂದ. ಭಾಳ ಚಂದವಾಗಿ ನಮ್ಮ ಜಾತ್ರೋತ್ಸವನ ನಡೆಸಿಕೊಟ್ಟ ಎಲ್ಲ ವೀರಭದ್ರೇಶ ಭಕ್ತಾದಿಗಳಿಗೆ ಧನ್ಯವಾದಗಳು. ತುಂಬ ಚೆನ್ನಾಗಿ ನಡೆಸಿಕೊಟ್ರು, ಯಾವುದೇ ತರಹ ಗಲಾಟೆ ಇಲ್ಲ, ಏನಿಲ್ಲ. ತುಂಬ ಚೆನ್ನಾಗಿ ಈ ಅಗ್ನಿ ಪ್ರವೇಶ ಆಗಲಿ, ಈ ಜಾತ್ರೆ ಆಗಲಿ ನಡೆಸಿಕೊಡ್ತಾರೆ ಪ್ರತಿ ವರ್ಷವೂ. ಅದೇ ನಮಗೊಂದು ಖುಷಿ. ನಮ್ಮ ಊರಿನ ಯುವಕರು ತುಂಬ ಕಷ್ಟಪಟ್ಟು ತುಂಬ ಕಷ್ಟಪಡ್ತಾರೆ ಪಾಪ. ಎಲ್ಲವನ್ನು ಮೇಂಟೈನ್ ಮಾಡೋದಂದರೆ ಭಾಳ ಕಷ್ಟ. ನಮ್ಮ ಜವಾಬ್ದಾರಿಯಿಂದ ಮಾಡಿದ್ದಾರೆ ಈ ಕೆಲಸವನ್ನು. ಅವ್ರಿಗೂ ಕೂಡ ಧನ್ಯವಾದಗಳು. ಈಗ ಪೂಜೆ ಆದ ನಂತರ ಅಗ್ನಿ ಪ್ರವೇಶ ಆಗ್ತದೆ, ಬನ್ನಿ ನೋಡೋಣ.
ಸೊ ಸಾಯಂಕಾಲ ಇವತ್ತು ಕಡಿಮೆ ಇದು ತೇರು ಎಳಿತಾರೆ. ಅದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಪ್ರತಿಯೊಂದನ್ನು ಈ ಜಾತ್ರೆ ಆಗೋ ಒಂದು ದೃಶ್ಯವನ್ನು ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ನೋಡೋಕ್ಕೆ ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.
ಹೋಗೋಗಿಲ್ಲ.
ಶ್ರೀ ವೀರಭದ್ರೇಶ್ವರ ಜಾತ್ರೆ ಮತ್ತು ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.